ಬೆಂಗಳೂರು ಮೂಲದ ಎನರ್ಜಿ ಟೆಕ್ ಕಂಪನಿಯಾದ Exponent Energy ಇದೀಗ ಭಾರತದ ಸಾರಿಗೆ ಕ್ಷೇತ್ರದಲ್ಲಿ ಧೂಳೆಬ್ಬಿಸಲು ಸಜ್ಜಾಗಿದೆ. ಈ ಸಂಸ್ಥೆ ಬಿಡುಗಡೆ ಮಾಡಿರುವ ಹೊಸ ತಂತ್ರಜ್ಞಾನ ಎಕ್ಸ್ಪೋನೆಂಟ್ ಓಟೋ ಈಗಿನ ಸಿಎನ್ಜಿ ಮತ್ತು ಎಲ್ಪಿಜಿ ಆಟೋ ರಿಕ್ಷಾಗಳನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇವಿಗಳಾಗಿ ಪರಿವರ್ತನೆ ಮಾಡಲು ಅದ್ಭುತ ವ್ಯವಸ್ಥೆಯನ್ನ ಹೊಂದಿದೆ. ಹಾಗಾದ್ರೆ ಏನಿದು ತಂತ್ರಜ್ಞಾನ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಗಳೂರು ಮೂಲದ ಎನರ್ಜಿ ಟೆಕ್ ಕಂಪನಿಯಾದ Exponent Energy ಆಟೋ ಚಾಲಕರಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಇವರ Exponent Energy ಅನ್ನೋ ಹೊಸ ತಂತ್ರಜ್ಞಾನವನ್ನ ಬಳಸಿಕೊಂಡ್ರೆ ಒಂದೇ ದಿನದಲ್ಲಿ ಸಿಎನ್ಜಿ ಮತ್ತು ಎಲ್ಪಿಜಿ ಆಟೋ ರಿಕ್ಷಾಗಳನ್ನ ಇವಿಗಳಾಗಿ ಕನ್ವರ್ಟ್ ಮಾಡಬಹುದಾಗಿದೆ. ಇವಿಗಳನ್ನ ಕೇವಲ ಹದಿನೈದು ನಿಮಿಷಗಳಲ್ಲಿ ಸೊನ್ನೆಯಿಂದ ನೂರು ಪರ್ಸೆಂಟ್ ಚಾರ್ಜ್ ಮಾಡಬಹುದು ಅನ್ನೋದು ಮತ್ತೊಂದು ವಿಶೇಷ. ಹೌದು ವೀಕ್ಷಕರೇ, ಕೇವಲ ಹದಿನೈದು ನಿಮಿಷಗಳಲ್ಲಿ ಕಂಪ್ಲೀಟ್ ಚಾರ್ಜ್ ಮಾಡಬಹುದು. ಇದು ಎಕ್ಸ್ಪೋನೆಂಟ್ ನ ಪ್ರೊಪ್ರೈಟರಿ ಎನರ್ಜಿ ಸಿಸ್ಟಮ್ ಮತ್ತು ಇ ಪಂಪ್ ಚಾರ್ಜಿಂಗ್ ನೆಟ್ವರ್ಕ್ ಮೂಲಕ ಸಾಧ್ಯವಾಗಿದೆ. ಹೀಗಾಗಿ ಇದೇ ಕಾರ್ಯಕ್ರಮವನ್ನ ನವೆಂಬರ್ ಒಂಬತ್ತರಂದು ಬೆಂಗಳೂರಿನ ಜಯನಗರದ ಐದನೇ ಹಂತದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಆಟೋ ಚಾಲಕರು ಭಾಗವಹಿಸಿದ್ದು ನಿಜಕ್ಕೂ ವಿಶೇಷ. ದಿವಂಗತ ನಟ ಶಂಕರ್ ನಾಗ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕರಿಗೆ ಈ ಸಂಸ್ಥೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ರೆಟ್ರೋಫಿಟ್ ಮಾಡಿದ ನಂತರ ಈ ಆಟೋಗಳು ಸೊನ್ನೆಯಿಂದ ಮೂವತ್ತು ಕಿಲೋಮೀಟರ್ ವೇಗವನ್ನ ಕೇವಲ ನಾಲ್ಕು ಪಾಯಿಂಟ್ ಐದು ಸೆಕೆಂಡ್ಗಳಲ್ಲಿ ಮುಟ್ಟುತ್ತವೆ. ಜೊತೆಗೆ ನೂರ ನಲವತ್ತರಿಂದ ನೂರ ಐವತ್ತು ಕಿಲೋಮೀಟರ್ ಟ್ರೂ ರೇಂಜ್ ಇರುತ್ತೆ. ಯಾವ ಕ್ಲಚ್ಚು ಇಲ್ಲ, ಗೇರ್ ಶಿಫ್ಟ್ ಇಲ್ಲ. ಆದ್ರೆ ದಕ್ಷತೆ ಮತ್ತು ಸ್ಥಿರತೆ ತುಂಬಿದ ಡ್ರೈವ್ ಅನುಭವ ಖಂಡಿತ ಸಿಕ್ಕೇ ಸಿಗುತ್ತೆ. ಇದು ಕೇವಲ ತಂತ್ರಜ್ಞಾನವಲ್ಲ, ಚಾಲಕರ ಆರ್ಥಿಕ ಬದುಕಿನ ಪರಿವರ್ತನೆಯೂ ಹೌದು. ಪ್ರತಿ ತಿಂಗಳು ಚಾಲಕರು ಐದು ಸಾವಿರ ರೂಪಾಯಿವರೆಗೆ ಉಳಿತಾಯ ಮಾಡಬಹುದಾಗಿದೆ. ಅದರ ಜೊತೆಗೆ ಜೀರೋ ಡೌನ್ ಪೇಮೆಂಟ್, ಹೊಂದಿಕೊಳ್ಳುವ ಇಎಂಐ ಮತ್ತು ಮೂರು ವರ್ಷಗಳ ನಂತರ ಖಾತರಿಪಡಿಸಿದ ಬೈಬ್ಯಾಕ್ ಯೋಜನೆ ಕೂಡ ಲಭ್ಯವಿದೆ. ಹಾಗಾದ್ರೆ ಈ ರೆಟ್ರೋಫಿಟ್ ಪ್ರಕ್ರಿಯೆ ಹೇಗಿರುತ್ತೆ ಗೊತ್ತಾ? ಅದನ್ನು ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಮೊದಲಿಗೆ ಐಸಿಇ ಇಂಜಿನ್ ಭಾಗಗಳನ್ನ ಅಂದ್ರೆ engine box, gear box, exhaust ಮತ್ತು ಇಂಧನ ಟ್ಯಾಂಕ್ಗಳನ್ನ ತೆಗೆದುಹಾಕಲಾಗುತ್ತೆ. ಆಮೇಲೆ Piccolo battery pack, C X one, E port ಮತ್ತು ಮೋಟಾರ್ ಕಂಟ್ರೋಲರ್ ಸಿಸ್ಟಮ್ಗಳನ್ನು ಅಳವಡಿಸಲಾಗುತ್ತೆ. ಈ ಸಂಪೂರ್ಣ ಪರಿವರ್ತನೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಎನರ್ಜಿ ಸಿಇಒ ಅರುಣ್ ವಿನಾಯಕ್, ನಾವು ಎಲ್ಲಾ ಚಾಲಕರಿಗೂ ತ್ವರಿತ, ಕೈಗೆಟುಕುವ ಮತ್ತು ದಕ್ಷ ಇವಿ ಅನುಭವ ಒದಗಿಸಲು ಬಯಸುತ್ತೇವೆ. ರೆಟ್ರೋಫಿಟ್ ತಂತ್ರಜ್ಞಾನವೇ ಅದರ ಸೂಕ್ತ ಮಾರ್ಗ ಅಂತ ಹೇಳಿದ್ದಾರೆ. ಇದೇ ರೀತಿ ಬಿಸ್ನೆಸ್ ಹೆಡ್ ಆಯುಷ್ ಭಾರ್ಗವ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದು, ಚಾಲಕರು ತಮ್ಮ ಸಿಎನ್ಜಿ ಅಥವಾ ಎಲ್ಪಿಜಿ ವಾಹನವನ್ನು ಅರ್ಧ ಬೆಲೆಗೆ ಇವಿಗೆ ಬದಲಾಯಿಸಬಹುದು. ಇದು ಎರಡು ಸಾವಿರದ ಮೂವತ್ತರ ಇವಿ ಗುರಿಗಳನ್ನು ತಲುಪಲು ದೊಡ್ಡ ಹೆಜ್ಜೆ ಅಂತ ಹೇಳಿದ್ದಾರೆ.
Hi, I'm Ayush and I'm heading the business for Exponent Energy. We have just launched Exponent Auto, which is our electric product where you can convert your existing L P G C N G auto into E V overnight. And there are a lot of benefits for the driver. First, it has amazing product performance. We have a lightning pickup where you can go from zero to thirty kilometers per hour in less than four and a half seconds. Any other auto will take eight seconds. Second, we have a one-hand drive feature, which is a smart braking feature where you can accelerate and brake just using one hand. Third, it's a gearless, clutchless product, so no noise, no vibration, very easy to drive for the drivers. On top of that, it comes with Exponent's world's fastest charging technology. So you can charge this auto from zero to hundred percent in fifteen minutes, and we have charging stations in the entire city. So hundred stations across Bangalore with unlimited charging packages where a driver can pay four thousand five hundred rupees for a month and they can charge how much ever they want. On top of that, because we understand the driver's behavior, we are providing very easy financing options. A driver can come and convert the auto overnight with zero down payment and thirty-six E M Is, so very easy E M I payment with zero down payment. And we are also giving an assured buyback after three years, where the driver can come after three years and return their vehicle to us and get an assured buyback for their vehicle. So it's a very comfortable product, supreme performance, amazing comfort for the driver with charging available across the city. We are very excited to launch Exponent Auto.
Any special discounts for today?
Yes, for today, Driver's Day event, anyone who is making a booking, we are giving them a five thousand rupee voucher as a discount. Uh, we've also set up dealerships across the city. There are eight dealers that we'll be launching from Jayanagar to Electronic City to Yashwantpur. You can go to any of our dealerships and book and take a test drive there. Uh, yes.
What is the response now?
The response has been very good. We had around six hundred, seven hundred demos today. Uh, we've had a bunch of bookings where drivers have booked on the spot. We are also clearing their finance within twenty-four hours. So we are very excited to launch the product. Uh, we'll be starting delivering the vehicles in the next week itself.
ಇದರಿಂದ ಗಾಳಿಯ ಗುಣಮಟ್ಟ ಸುಧಾರಣೆಯಾಗುತ್ತೆ, ಇಂಧನವನ್ನ ಉಳಿಸಬಹುದು, ಜೊತೆಗೆ ಚಾಲಕರ ಜೀವನೋಪಾಯದ ದಿಕ್ಕನ್ನು ಬದಲಿಸಬಹುದಾಗಿದೆ. ಇವೆಲ್ಲವುಗಳನ್ನ ಎಕ್ಸ್ಪೋನೆಂಟ್ ಸಾಧಿಸುತ್ತಿದೆ.
ಲಕ್ಷ ಆಟೋಗಳಿದಾವೆ. ಇವತ್ತೆಲ್ಲ C N G, L P G ಅಲ್ಲಿ ಓಡಾಡ್ತಿದಾವೆ. ಒಂದು ಆಟೋ ರಿಕ್ಷಾ ಓನರಿಗೆ ಒನ್ ಅಂತ ಅಂದ್ಬಿಟ್ಟು ಹದಿನಾಲ್ಕು ಸಾವಿರ ಆಗ್ತಿದೆ ಖರ್ಚು. ಒಂದು ಸಾಮಾನ್ಯವಾಗಿ ವ್ಯಕ್ತಿಗೆ ಹದಿನಾಲ್ಕು ಸಾವಿರ ಆಗೋದು ಖರ್ಚು ತುಂಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನ ಉದ್ದೇಶದಲ್ಲಿ ಇಟ್ಕೊಂಡು ನಾವು ರೆಟ್ರೋಫಿಟ್ ಲಾಂಚ್ ಮಾಡಿದ್ದೇವೆ, Exponent Auto ಅಂತೇಳಿ. ಇದು ಏನಂದ್ರೆ, ಹಳೆ auto, C N G auto ಏನಿರುತ್ತೋ, L P G ಆಟೋಗೆ ನಾವು ಎಲೆಕ್ಟ್ರಿಕ್ ನಮ್ಮ ಬ್ಯಾಟ್ರಿ ಪ್ಯಾಕ್ ಅನ್ನ ಫಿಟ್ ಮಾಡ್ತೇವೆ only in twenty four hours ಅಲ್ಲಿ, ಆಯ್ತಾ? ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ರೆಟ್ರೋಫಿಟ್ ಮಾಡಿದ್ಮೇಲೆ ಅದು ಸಿ ಎನ್ ಜಿ ಇಂದ Electric Auto ಆಗಿ ಕನ್ವರ್ಟ್ ಆಗುತ್ತೆ. ಈ ಕಾರಣವಾಗಿ ಅವ್ರಿಗೆ ಒನ್ ಮಂತ್ಗೆ ಹದಿನಾಲ್ಕು ಸಾವಿರದಲ್ಲಿ ನಿಮ್ಗೆ ಏನಾಗ್ತಿದೆ ಅಲ್ಲ ಖರ್ಚು, ಅದು ನಿಮ್ಗೆ ಏಳು ಸಾವಿರ ಮಾತ್ರ ಆಗುತ್ತೆ. ಅಂದ್ರೆ ಒಂದು ಡ್ರೈವರ್ಗೆ ಅಂದ್ಬಿಟ್ಟು ಪ್ರತಿ ಆ, ತಿಂಗಳು ಐದು ಸಾವಿರದಿಂದ ಆರು ಸಾವಿರ ಉಳಿತಾಯ ಆಗುತ್ತೆ. ಸೊ ಇದು ಒಂದು ಒಂದು ಒಳ್ಳೆ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಮಾಡೆಲ್ಸ್ ಆಗಿತ್ತು. ಇವತ್ತು ನಮ್ಮ ಆ, ಶಂಕರ್ ನಾಗ್ ಅವ್ರದ್ದು ಹುಟ್ಟಿದ ಹಬ್ಬ. ಹಾಗಾಗಿ ಆ, ಎಲ್ಲರಿಗೂ ಇದನ್ನ ಆ, ತಲುಪ ಬೇಕು ಅಂತೇಳಿ ನಾವು ಲಾಂಚ್ ಮಾಡ್ತಾ ಇದ್ದೇವೆ.
ಹಾಗಾದ್ರೆ ಈ ವಿನೂತನ ತಂತ್ರಜ್ಞಾನದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.